ನಾನು one day single day challenge ತಂದಿದ್ದೀನಿ. ಏನು ಅಂದರೆ, ಯೂಶ್ವಲಿ ಉಗಾದಿ ಹಬ್ಬ ಅಂದ್ರೆಲ್ಲ ಏನು ಮಾಡ್ತೀವಿ ಹೇಳಿ? ಸಮಾಧಿಗೆ ಹೋಗೋದು, ಪೂಜೆ ಮಾಡೋದು ಅದೆಲ್ಲ ಇರುತ್ತೆ ಅಲ್ವಾ? ಸೊ ಇವತ್ತು ನಾನು ಸಮಾಧಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದೆ ನಮ್ಮ ಹಿರಿಯರದು. ಸೊ ನಾವು ಹೋಗಿದ್ದೆ ಸುಮಾರು ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಸಮಯ. ಹೆಂಗಿರತ್ತೆ ಸೂರ್ಯನ ಕಿರಣಗಳು, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಹೇಳೋದೇ ಬೇಡ ಅಲ್ವಾ? ಸೊ ನಾವು ನಮ್ಮ ಊರಲ್ಲಿ ಹಳ್ಳೀಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಫುಲ್ಲು ಫೇಸು ನಂದು ಸನ್ ಟ್ಯಾನ್ ಆಗೋಗಿದೆ, ಫುಲ್ ಫೇಸ್. ಸೊ ನಾನಿವತ್ತು ಬಂದಿದ ತಕ್ಷಣ ಒನ್ ಅವರ್ ರೆಸ್ಟ್ ತೊಗೊಂಡು ಈ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಾನು ನಿಮಗೆ ಇಮಿಡಿಯೇಟ್ ರಿಸಲ್ಟ್ ತೋರಿಸ್ಬೇಕಲ್ವಾ? ಸೊ ಒನ್ ಡೇ ಚಾಲೆಂಜ್ ತೊಗೊಂಡು ಸನ್ ಟ್ಯಾನ್ನ ಯಾವ ರೀತಿ ರಿಮೂವ್ ಮಾಡೋದು ಅಂತ ಇವತ್ತಿನ ವಿಡಿಯೋ ಶೇರ್ ಮಾಡ್ತೇನೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇಮ್ಮಿಡಿಯೇಟಾಗಿ ಸನ್ ಟ್ಯಾನ್ ಹೋಗಬೇಕು ಅಂದರೆ ನಮ್ಮ ಮಂಜಿಷ್ಟ ತೊಗೊಳ್ತಿದ್ದೀನಿ. ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ತೊಗೊಳ್ತಿಲ್ಲ ಸಿಗತ್ತಲ್ಲ, ಇದನ್ನು ಒಂದು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಬನ್ನಿ, ಇದಕ್ಕೆ ಅದ್ಭುತವಾದ ರಾಮಬಾಣ ಸನ್ ಟ್ಯಾನ್ಗೆ. ಅಂದರೆ ಇವತ್ತು ಎರಡು ದಿನದ ಸನ್ ಟ್ಯಾನಲ್ಲಿ ಇಮ್ಮಿಡಿಯೇಟಾಗಿ ಹೊರ್ಟೋಗುತ್ತೆ ನಮ್ಮ ಮಂಜಿಷ್ಟ ಪೌಡ್ರಿಂದ. ಇದನ್ನು ಒಂದು ಚಮಚದಷ್ಟು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ನನ್ನ ಹತ್ರ ಸಪ್ರೇಟಾಗಿ ಮುಲ್ತಾನಿ ಮಿಟ್ಟಿ ಇಲ್ಲ, ಮುಲ್ತಾನಿ ಪ್ಲಸ್ ಸ್ಯಾಂಡಲ್ ಮಿಕ್ಸ್ ಇದೆ. ಓಕೆನಾ? ಯಾವ ಬ್ರ್ಯಾಂಡಾದರೂ ತೊಗೊಳ್ಳಿ, ಪರವಾಗಿಲ್ಲ. ನಾನು ಯಾವುದೇ ರೀತಿಯಾದ ಪ್ರಮೋಷನ್ ಮಾಡ್ತಾಯಿಲ್ಲ. ನೋಡಿ, ಇದನ್ನು ಒಂದು ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪ್ಯಾಕಲ್ಲಿ ಇದು ಐದು ಪ್ಯಾಕ್ ಏನೋ ಇರುತ್ತೆ. ಸೊ ಅದನ್ನು ಒಂದು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಮಂಜಿಷ್ಟ ಅಂದರೆ ಒಂದು ಚಮಚ ಮುಲ್ತಾನಿ ಮತ್ತು ಸ್ಯಾಂಡ್ಲ್ವುಡ್ ಮಿಕ್ಸು. ಬರೀ ಮುಲ್ತಾನಿ ಇದ್ದರೂ ಫೈನ್, ಬಟ್ ಬರೀ ಸ್ಯಾಂಡ್ಲ್ವುಡ್. ಇದಕ್ಕೆ ಒಂದು ಚಮಚ ಆದ ಗಟ್ಟಿಯಾದ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ರೋಸ್ ವಾಟ್ರು ಏನು ಬೇಡ ಫ್ರೆಂಡ್ಸ್, ಇದು ನಿಮಗೆ ಇಮ್ಮಿಡಿಯೇಟಾಗಿ ಈಗ ಸನ್ ಟ್ಯಾನ್ ನೋಡಿದ್ರಿಲ್ಲ ನನ್ನ ಫೇಸಲ್ಲಿ, ಇಮ್ಮಿಡಿಯೇಟಾಗಿ ರಿಸಲ್ಟ್ ತೋರಿಸ್ತೀನಿ ಬನ್ನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಮುಖ ಅಂತೂ ಸನ್ ಟ್ಯಾನ್ ಎಷ್ಟಾಗಿದೆ ಅಂದರೆ ಹೇಳೋಕ್ಕೆ ಆಗಲ್ಲ. ಸೊ ಇಮ್ಮಿಡಿಯೇಟಾಗಿ ಯೂಶ್ವಲಿ ಸುಮಾರು ಜನ ಹಬ್ಬ ಅಲ್ವಾ ಇವತ್ತು, ಅಲ್ಲಿ ಇಲ್ಲಿ ಪೂಜೆ ಮಾಡೋಕ್ಕೆ ಹೋಗಿರ್ತೀವಿ. ಸೊ ಅಂಥವ್ರಿಗೆ ಸನ್ ಟ್ಯಾನ್ ಅಂತೂ ಮ್ಯಾಕ್ಸಿಮಮ್ ಆಗೇ ಆಗಿರುತ್ತೆ. ನನಗಾದಂಗೆ ಫೇಸ್ನ ಮುಖಕ್ಕೆ ಹಚ್ಕೊಳ್ತಾ ಇದ್ದೀನಿ. ಇದು ಒಂದು ಎರಡು ದಿನದಲ್ಲಿ ನಮ್ಗೆ ಸನ್ ಟ್ಯಾನ್ ಆಗಿದೆ ಹೇಮಾ, ಫೈನ್. ಫ್ರಿಜ್ಜಲ್ಲಿ ಇಟ್ಟಿರಬೇಕು ಮೊಸರನ್ನ, ಹೊರಗಡೆ ಎಲ್ಲ. ಸೊ ಫ್ರಿಜ್ಜಲ್ಲಿ ಇಡೋದು ಹಾಕಿದ್ರೆ ತುಂಬ ಇಮಿಡಿಯೇಟ್ ರಿಸಲ್ಟ್ ಬರುತ್ತೆ ನಿಮಗೆ. ನೋಡಿ, ಇದನ್ನು ಒಂದು ಟೆನ್ ಮಿನಿಟ್ಸ್ ಬಿಡೋಣ ಅಷ್ಟೇ. ಟೆನ್ ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ಕೊಳ್ಬೇಕು. ಪಿಗ್ಮೆಂಟೇಷನ್ ಇರೋರು ಮಾಡ್ಬೋದಾ? ಎಸ್, ಫೈನ್. ಪಿಗ್ಮೆಂಟೇಷನ್ ಇರೋರು ಮಾಡ್ಬೋದು. ಪಿಂಪಲ್ಸ್ ಇರೋರು ಮಾಡ್ಬೋದಾ? ಹೌದು, ಮಾಡ್ಬೋದು. ಬ್ಲಿಮಿಷಸ್ಸು, ಅನ್ಇವನ್ ಸ್ಕಿನ್ ಟೋನು, ಹೇಮಾ ಇವತ್ತು ತುಂಬ ಬಿಸಿಲಲ್ಲಿ ಸುತ್ತಾಡ್ಬಿಟ್ಟಿದ್ದೀವಿ ನಾವು, ಒಂದು ರೆಮಿಡಿ ಹೇಳಿ ಇಮಿಡಿಯೇಟ್ ಸನ್ ಟ್ಯಾನ್ಗೆ ಅಂಥವ್ರು ಮಾಡ್ಬೋದು. ನೋಡಿ, ಎಲ್ಲ ಕಡೆ ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಕೇವಲ ಒಂದು ಹತ್ತು ನಿಮಿಷ ಅದು ಸೆಮಿ ಡ್ರೈ ಆಗಲಿ, ಓಕೆನಾ? ಒಂದು ಸಿಕ್ಸ್ ಸಿಕ್ಸ್ಟಿ ಪರ್ಸೆಂಟ್ ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ.
ಫ್ರೆಂಡ್ಸ್ ನೋಡಿ ಇಲ್ಲಿ ನಿಮ್ಗೆ ಗೊತ್ತಾಗ್ತಿರ್ಬೋದು ಸೆಮಿ ಡ್ರೈ. ನನ್ನ ಫೇಸ್ ಆಗಲೇ ಹೆಂಗಿತ್ತು ವಿಡಿಯೋ ಸ್ಟಾರ್ಟಿಂಗಲ್ಲಿ, ಹೀಗೆ ತಿಕ್ಕು ಪ್ಯಾ ಪ್ಯಾಕ್ ಹಾಕಿದ್ದೀನಿ ಫ್ರೆಂಡ್ಸ್ ನಾನು ಇದನ್ನು. ಯಾಕಂದರೆ ಸನ್ ಟ್ಯಾನು ಒಂದು ಒಂದೂವರೆ ಆ ಟೈಮಲ್ಲಿ ಬಿಸಿಲು ಅಂದರೆ ಹೆಂಗಿರುತ್ತೆ, ಒಂದು ಒಂದೂವರೆ ಗಂಟೆ ಟೈಮಲ್ಲಿ ಮಧ್ಯಾಹ್ನದೊತ್ತು. ಸೊ ಆ ಟೈಮಲ್ಲಿ ನಮಗಾಗ ಸನ್ ಟ್ಯಾನ್ಗೆ ರಾಮಬಾಣ ಇದು ನೋಡಿ. ಸೊ ಮಂಜಿಷ್ಟ ಮೊಸರು ಫ್ರಿಜ್ಜಲ್ಲಿರೋದು, ಅದಕ್ಕೆ ನಮ್ಮ ಮುಲ್ತಾನಿ ಮಿಟ್ಟಿ. ಒಂದು ನಿಮಿಷ ಫೇಸ್ ವಾಶ್ ಮಾಡ್ತೀನಿ ನೋಡಿ. ಸೊ ಅವಾಗ್ಲಿಗೂ ಇವಾಗ್ಲಿಗೂ ನಮ್ಮ ಸ್ಕಿನ್ನು ಎಷ್ಟು ಬ್ರೈಟ್ ಆಗುತ್ತೆ. ಸೊ ನೀವೇನಾದ್ರು ಕುಂಕುಮಾದಿ ತೈಲ ಅದೇನಾದ್ರು ಡೈಲಿ ಹಾಕಂಗಿದ್ರೆ ಇವತ್ತು ಹಾಕಬೇಡಿ, ನಾಳೆಯಿಂದ ಕಂಟಿನ್ಯೂ ಮಾಡ್ಕೊಳ್ಳಿ. ಕುಂಕುಮಾದಿ ತೈಲ ಯೂಸ್ ಮಾಡ್ತಾರೆ ಸನ್ ಟ್ಯಾನ್ ಆಗಿ ಈ ಥರ ಪಾಕ ಆದಮೇಲೆ ದಯವಿಟ್ಟು ಹಾಕಕ್ಕೆ ಹೋಗ್ಬೇಡಿ, ಇವತ್ತು ಒಂದಿನ ಹೀಗೆ ಬಿಟ್ಬಿಡಿ. ಸೊ ಈಗಾಗಲೇ ನಮಗೆ ಒಳ್ಳೆ ಗ್ಲೋ ಸಿಕ್ಕಿದೆ. ಸೊ ಟ ಸನ್ ಟ್ಯಾನು ನೈಂಟಿ ಪರ್ಸೆಂಟಷ್ಟು ಹೋಗಿದೆ ನೋಡಿ. ವಾಶ್ ಮಾಡಿದ್ಮೇಲೆ ಒಳ್ಳೆ ಗ್ಲೋ ಸಿಕ್ಕಿದೆ. ಯಾಕಂದರೆ ಮಂಜಿಷ್ಟ ಆ ಸನ್ ಟ್ಯಾನ್ನ ಇಮಿಡಿಯೇಟಾಗಿ ರೆಡ್ಯೂಸ್ ಮಾಡಿಬಿಡುತ್ತೆ. ಸೊ ನೀವು ದಿನಾ ಬಿಸಿಲಲ್ಲಿ ಓಡಾಡಂಗಿದ್ರೆ ದಯವಿಟ್ಟು ಮನೆಗೆ ಬಂದು ಮಂಜಿಷ್ಟ ಹಾಕ್ಕೊಳ್ಳಿ, ಏನೂ ಆಗಲ್ಲ. ಮಂಜಿಷ್ಟ ಸ್ವಲ್ಪ ಮುಲ್ತಾನಿ ಮಿಟ್ಟಿ, ಸ್ವಲ್ಪ ಮೊಸರು, ರೋಸ್ ವಾಟರ್ ಜೊತೆ ಬದಲು ಮೊಸರು ಯೂಸ್ ಮಾಡಿ. ಸೊ ಅವಾಗ್ಲಕ್ಕೂ ಇವಾಗ್ಲಕ್ಕೂ ಡಿಫ್ರೆನ್ಸ್ ನೋಡಿ ನೀವೇ. ಸೊ ಇಮ್ ಇಮಿಡಿಯೇಟ್ ಗ್ಲೋ. ನಾಳೆ ಒಂದು ಇಂಪಾರ್ಟೆಂಟ್ ವೀಡಿಯೋ ಜೊತೆ ಖಂಡಿತ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.